ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪಾರಾಯಣಿ ಭಕ್ತಾಭಿಷ್ಟಪ್ರದೇ ದೇವಿ ಶಕ್ತಿರೂಪಿ ಸನಾತನಿ ಗುಣಾಶ್ರಯ ಗುಣಮೇ ನಾರಾಯಣಿ ನಮಸ್ತುತೆ. ನಿತ್ಯಾನಂದಂ ಬ್ರಹ್ಮಾನಂದಂ ಬ್ರಹ್ಮಸ್ವರೂಪಂ ನೀಲವರ್ಣಂ ತ್ರಿಲೋಕಜ್ಞಾನಿ ಶ್ರೀ ಗುರುದೇವ್ ಓಂ ನಮೋ ನಿತ್ಯಾನಂದ. ಸತ್ಯಮದ ದುರ್ಮನುಷ್ಯ. ಉದನೇಶ್ವರ ದೇವಸ್ಥಾನ ಪೆರಡಾಲದ ಜೀರ್ಣೋದ್ಧಾರದ ಸದುದ್ದೇಶ ಮತ್ತು ವಾರ್ಷಿಕ ಪರ್ವಕಾಲದಲ್ಲಿ ಮಾಡಬೇಕಾದಂಥ ಎಲ್ಲ ಸತ್ಕರ್ಮಾದಿಗಳನ್ನು ಆಚಾರ್ಯರ ಮುಖೇನ ತಂತ್ರಿಗಳ ಉಪಸ್ಥಿತಿ, ಮಾರ್ಗದರ್ಶನ, ಈ ನಿಟ್ಟಿನಲ್ಲಿ ಇವತ್ತು ಇಡೀ ಸಮಾಜ ಯೋಚಿಸಬೇಕು. ಈ ದೇಶ, ಈ ಸಂಸ್ಕೃತಿ, ನಮ್ಮ ಪರಂಪರೆಯ ಬಗ್ಗೆ ಬಹಳ ಚೆನ್ನಾಗಿ ಇಲ್ಲಿಯ ವ್ಯವಸ್ಥಾಪಕರು ಹೇಳಿದರು. ಎಡ್ನೀರು ಮಠಕ್ಕೆ ಮತ್ತು ಈ ಕ್ಷೇತ್ರಕ್ಕೆ ಬಹಳಷ್ಟು ಅವಿನಾಭಾವ ಸಂಬಂಧ ಇದೆ. ನಾನು ಗುರುಗಳಲ್ಲಿ ಭಿನ್ನವಿಸಿದೆ, ಇದನ್ನು ಗುರುಗಳಲ್ಲಿ ಭಿನ್ನವಿಸಿ ಹೇಳ್ತಾ ಇದ್ದೇನೆ. ನಮ್ಮ ಶ್ರದ್ಧಾ ಕೇಂದ್ರಗಳಲ್ಲಿ ಬಹಳಷ್ಟು ಮಠಾಧೀಶರು ಬರ್ತಾರೆ, ಪೀಠಾಧೀಶರು ಬರ್ತಾರೆ. ಆದರೆ ನಾವು ಪೀಠದಲ್ಲಿರತಕ್ಕಂಥ ಗುರುಗಳ ಹೆಸರನ್ನು ಉಲ್ಲೇಖ ಮಾಡ್ತೇವೆ ಹೊರತು ಆ ಪರಂಪರೆಯ ಬಗ್ಗೆ ನಾವು ತಿಳಿಸುವುದಿಲ್ಲ. ಆ ಪರಂಪರೆಯಲ್ಲಿ ಎಷ್ಟು ಯತಿಗಳ ತಪಸ್ಸಿದೆ, ಆ ಮಠದ ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಶಕ್ತಿ ಕೊಡತಕ್ಕಂಥ ಒಂದು ತ್ಯಾಗದ ಸಂದೇಶ ಇರತಕ್ಕಂಥ ಪೀಠದ ಮಹತ್ವವನ್ನು ಇವತ್ತು ನಾವು ತಿಳಿಸುವಂಥದ್ದು ಅವಶ್ಯಕತೆ ಇದೆ. ಇವತ್ತು ಎಡ್ನೀರು ಮಠಾಧೀಶರು ತೋಟದಾಚಾರ್ಯ ಪರಂಪರೆಯಿಂದ 19 ಯತಿಗಳಾಗಿ ಹೋಗಿದ್ದಾರೆ. ಸಚ್ಚಿದಾನಂದ ಭಾರತಿ ಶ್ರೀಗಳು 20ನೇ ಯತಿಗಳು. ಅವರು ಪೀಠಾರೋಹಣ ಆಗಿ ಗುರುಗಳು ಎಲ್ಲೆಲ್ಲ ಪುರಾತನ ದೇವಸ್ಥಾನಗಳಿಗೆ ಮಾರ್ಗದರ್ಶನ ಮಾಡಿದಾರೋ ಅಥವಾ ಸಮಾಜದಲ್ಲಿ ಎಷ್ಟು ಹತ್ರದಲ್ಲಿ ಜನಸಾಮಾನ್ಯನಿಂದ ಹಿಡಿದು ಒಬ್ಬ ಕಲಾವಿದನಿಂದ ಹಿಡಿದು ಎಲ್ಲರನ್ನು ಯಾವ ಥರ ಪ್ರೀತಿಯಲ್ಲಿ ನೋಡಿದಾರೋ ಅಂಥ ಪೀಠದ ಮಹತ್ವವನ್ನು ನಮ್ಮ ಸಮಾಜದಲ್ಲಿ ತಿಳಿ ಹೇಳುವಂಥ ಅವಶ್ಯಕತೆ ಇಂದಿನ ದಿವಸದಲ್ಲಿದೆ.
ಇದನ್ನು ನಾವು ಬಹಳ ಗಂಭೀರವಾಗಿ ತಗೊಳ್ಬೇಕು. ಇನ್ನು ಮುಂದೆ ಆದರೂ ಈ ಕ್ಷೇತ್ರಕ್ಕೆ ಯಾವುದೇ ಮಠಾಧೀಶರು ಪೀಠಾಧೀಶರು ಬಂದರೆ ಅವರ ಪರಂಪರೆಯನ್ನು ಉಲ್ಲೇಖ ಮಾಡುವಂಥದ್ದು ಬಹಳಷ್ಟು ಅವಶ್ಯಕತೆ ಇದೆ. ಇವತ್ತು ಬಹಳಷ್ಟು ಚೆನ್ನಾಗಿ ಕಾರ್ಯಕ್ರಮ ಆಗ್ತಾ ಇದೆ. ಒಂದು ಕಡೆ ವೇದ ಪಾಠಶಾಲೆಯಲ್ಲಿ ಮಕ್ಕಳ ಕಾರ್ಯಕ್ರಮ ನಡೀತು, ಇನ್ನೊಂದು ಕಡೆಯಲ್ಲಿ ಹರಿನಾಮ ಸಂಕೀರ್ತನೆಯ ಕಾರ್ಯಕ್ರಮ ನಡೀತಾ ಇದೆ, ನೃತ್ಯ ಭಜನೆ. ಇದು ಒಳ್ಳೆಯ ಸಂದೇಶ ಮತ್ತು ಮುಂದೆ ಭವಿಷ್ಯತ್ತಿಗೆ ಇದು ಒಳ್ಳೆಯ ನೆಲೆಯನ್ನು ಇಡೀ ಸಮಾಜಕ್ಕೆ ಕೊಡ್ತಾ ಇದೆ. ಆದರೆ ನಾವು ಇದನ್ನು ಬಹುಶಃ ಇಲ್ಲಿ ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೀತದೆ ಅಂತ ಹೇಳಿದರು, ತುಂಬ ಸಂತೋಷ ಆಯಿತು. ಆದರೆ ಇದರ ಉತ್ತೇಜನ ಪ್ರತಿ ಮನೆಯಿಂದ ಆಗಬೇಕು. ದೇವಸ್ಥಾನ ಮಾತ್ರ ಅಲ್ಲ, ಪ್ರತಿ ಹಿಂದೂಗಳ ಮನೆಯವರು ಈ ಪ್ರಯತ್ನವನ್ನು, ಇಂಥ ವೇದ ಪಾಠಶಾಲೆಗಳು ನಡೆಯುವಲ್ಲಿ ಮಕ್ಕಳ ಜೊತೆಯಲ್ಲಿ ಮನೆಯಲ್ಲಿ ಮನೆಯವರು ಕೂಡ ಸಹಭಾಗಿತ್ವವನ್ನು ವಹಿಸಿ ಅದಕ್ಕೆ ಬೇಕಾದಂಥ ಪ್ರೇರೇಪಣೆದಾಯಿಯಾದಂಥ ಪರಿಸರ ನಿರ್ಮಾಣಕ್ಕೆ ದೇವಸ್ಥಾನದ ವ್ಯವಸ್ಥಾಪಕರು ಮಾತ್ರ ಅಲ್ಲ, ಇದು ನಮ್ಮ ದೇವಸ್ಥಾನ, ನಮ್ಮ ವೇದ ಪಾಠಶಾಲೆ, ನಾವು ಮಾಡತಕ್ಕಂಥ ಸತ್ಕರ್ಮ ಅನ್ನುವಂಥ ಭಾವನೆಯಲ್ಲಿ ಆ ಜವಾಬ್ದಾರಿಯುತವಾದಂಥ ಸ್ಥಾನಮಾನದಲ್ಲಿ ಅದನ್ನು ನಿರ್ವಹಿಸಬೇಕು. ಇದೇನಾಗಿದೆ, ಭಾಳಷ್ಟು ಕಡೆ ಇದು ನಡೀತಾ ಇದೆ, ಆದರೆ ಕೆಲವು ಕಡೆ ನಡೀಲಿಕ್ಕೆ ಭಾಳಷ್ಟು ಸಮಸ್ಯೆಗಳು ತಲೆದೋರ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನಾವು ಮನೆಯವರು ಆ ಜವಾಬ್ದಾರಿಯನ್ನು ನಿರ್ವಹಿಸದೇ ಇರುವುದರಿಂದ. ಒಂದು ನೃತ್ಯ ಭಜನೆ ಕಾರ್ಯಕ್ರಮ ಇದೆ ಅಂತ ಹೇಳ್ಕೊಳ್ಳಿ, ಭರತನಾಟ್ಯವೋ ಸಂಗೀತವೋ ಯಾವುದೇ ಕಾರ್ಯಕ್ರಮ ಇದೆ, ಅವರ ಜೊತೆಯಲ್ಲಿ ಮಕ್ಕಳು ಬರ್ತಾರೆ, ಕಾರ್ಯಕ್ರಮ ಪೂರ್ತಿ ಭಾಗವಹಿಸ್ತಾರೆ. ಆದರೆ ಅದೇ ವೇದ ಪಾಠಶಾಲೆಯಲ್ಲಿ ಇರತಕ್ಕಂಥ ಮಕ್ಕಳನ್ನು ಬಿಟ್ಟೇ ಬಿಡ್ತಾರೆ. ಎಷ್ಟು ವಿಪರ್ಯಾಸ ನೋಡಿ. ಇವತ್ತು ಮೌಲ್ಯಾಧಾರಿತ ಬದುಕಿಗೆ ಶಕ್ತಿ ಕೊಡುವಂಥದ್ದು ವೇದ. ಅದು ಪ್ರತಿಯೊಬ್ಬರನ್ನ ಅಂತರ್ಸತ್ವ. ಅದು ವೇದದ ಅಧ್ಯಯನ ಮಾಡಿ ಅದನ್ನು ಅಧ್ಯಯನ ಮಾಡಲಿಕ್ಕೆ ಆ ಒಂದು ಜ್ಞಾನದ ಸಿಂಚನ ಇಲ್ಲದಿದ್ದರೂ ಮುಂದಿನ ಪೀಳಿಗೆ ಮಕ್ಕಳಿಗೆ ಕೊಡುವಂಥ ಪ್ರಯತ್ನದಲ್ಲಿ ನಾವು ಸಫಲರಾಗುವುದು ಬಹಳಷ್ಟು ಅವಶ್ಯಕತೆ ಇದೆ. ಇದನ್ನು ನಾನು ಹೇಳ್ತಾ ಇದ್ದೇನೆ. ಆದ್ದರಿಂದ ಪೆರಡಾಲದ ಈ ಸನ್ನಿಧಾನದಲ್ಲಿ ಜೀರ್ಣೋದ್ಧಾರದ ಇತಿಹಾಸದಲ್ಲಿ ಜೀರ್ಣೋದ್ಧಾರ ಬ್ರಹ್ಮಕಲಶ ಎಷ್ಟು ಆಗ್ತದೆ ನಾನು ಹೇಳಿದೆ, ಗುರುಗಳ ಹತ್ರ ಈಗಲೇ ಒಂದು ಬ್ರಹ್ಮಕಲಶದ ಕಥೆಯನ್ನು ಹೇಳಿದೆ, ಎಷ್ಟು ಆಗ್ತದೆ. ಅದಕ್ಕಿಂತ ಪ್ರಾಮುಖ್ಯವಾದಂಥ ವಿಚಾರ ಇವತ್ತು ಇಡೀ ಸಮಾಜದಲ್ಲಿ ಸುದೃಢವಾಗಿ ಐಕ್ಯತೆ, ಐಕ್ಯಮತ್ಯ, ಭಾವೈಕ್ಯತೆ, ನಮ್ಮದು ಅನ್ನುವಂಥ ಭಾವನೆ, ಮಾತ್ಸರ್ಯರಹಿತವಾದಂಥ ಜೀವನ ಪದ್ಧತಿಯ ಆಚರಣೆ ಮತ್ತು ಕೃತಜ್ಞತಾ ಮನೋಭಾವ, ಕೃತಜ್ಞರಾಗಿರಬೇಕು. ಆ ಮನೋಭಾವ, ಸ್ವಾಮಿನಿಷ್ಠೆ, ವೃತ್ತಿಯ ಮೇಲೆ ಪ್ರೀತಿ, ಇದು ಇವತ್ತು ಅವಶ್ಯಕತೆ.
ನಾವು ಬ್ರಹ್ಮಕಲಶ ಮಾಡುವಾಗ ದೇವರ ಪೂಜೆ ಪುರಸ್ಕಾರ ಇದು ಮುಖ್ಯ, ಎಷ್ಟು ಮುಖ್ಯವೋ ಅದಕ್ಕಿಂತ ಹೆಚ್ಚು ನಮ್ಮ ಆಚಾರಗಳು, ಆಚರಣೆಗಳು, ನಮ್ಮ ಗುಣಧರ್ಮದಲ್ಲಿರತಕ್ಕಂಥ ವೈಪರೀತ್ಯಗಳು, ದುರ್ಗುಣತೆಯನ್ನು ಬಿಟ್ಟು ಸದ್ಗುಣಶೀಲರಾಗಿರ್ತಕ್ಕಂಥ ಮನೋಭಾವಗಳು ಇಂಥ ಬ್ರಹ್ಮಕಲಶದಲ್ಲಿ ಉದ್ದೀಪನ ಆಗಬೇಕು. ಆದರೆ ಮಾತ್ರ ಇದು ಸತ್ಕರ್ಮ ಆಗೋದು. ಸತ್ಕರ್ಮದ ಆ ಫಲ ಏನು? ನೀವು ಯಾವುದೇ ಒಂದು ಸತ್ಕರ್ಮದ ಫಲವನ್ನು ನೀವು ಅನುಭವಿಸಬೇಕು ಅಂತಾದರೆ ನಿಮ್ಮಲ್ಲಿ ಅಂಥ ಸದ್ಗುಣಶೀಲತೆಯನ್ನು ಅದನ್ನು ಪ್ರತಿಪಾದನೆ ಮಾಡುವಂಥ ಶಕ್ತಿ ಅನಾವರಣ ಆಗಬೇಕು. ಅದಕ್ಕೆ ಶಕ್ತಿ ಏನು? ದೇವರ ಮೇಲಿನ ಪ್ರೀತಿ, ನಮ್ಮಲ್ಲಿರತಕ್ಕಂಥ ಎಲ್ಲರ ಮೇಲಿನ ಪ್ರೀತಿ, ನಿಸರ್ಗದ ಪ್ರೀತಿ, ಇದೆಲ್ಲವೂ ಸಮ್ಮಿಲನ ಆಗಬೇಕು. ಇವತ್ತು ನೋಡಿ, ನಿಸರ್ಗ ಬಿಸಿ ಏರ್ತಾ ಇದೆ. ಒಂದು ಕಡೆ ನಿಸರ್ಗದ ಬಿಸಿ ತಾಪ ಏರ್ತಾ ಇದೆ, ಇನ್ನೊಂದು ಮಾನಸಿಕವಾಗಿ ಜನರ ಮೇಲೆ ಬೇರೆ ಬೇರೆ ರೀತಿಯ ಒತ್ತಡಗಳು ಸಮಾಜದಲ್ಲಿ ಪ್ರವರಿಸ್ತಾ ಇದೆ. ನಾವು ಯೋಚನೆ ಮಾಡಬೇಕು, ಇದು ಆರೋಗ್ಯದ ಮೇಲೆ ಪರಿಣಾಮ ಕೊಡ್ತದೆ. ಅದಕ್ಕೋಸ್ಕರ ನಾವು ಎಚ್ಚೆತ್ತುಕೊಳ್ಳಬೇಕು. ಹಿತವಾದ ಹಿತಮಿತವಾದ ಮಾತು, ಹಿತಮಿತವಾದ ಆಹಾರ, ಇದು ಬಹಳಷ್ಟು ಅವಶ್ಯಕತೆ ಈ ದಿನದ ಇಂದಿನ ದಿವಸದಲ್ಲಿ. ಸಮಯೋಚಿತವಾದಂಥ ಆಹಾರ ಸೇವನೆ, ಆಹಾರ ಸೇವನೆಯ ಆಚರಣೆ, ಆಹಾರ ಸೇವನೆಯ ಪದ್ಧತಿಯನ್ನು ನಾವು ಅನುಕರಣೆ ಮಾಡ್ತಾ ಇದ್ದೇವೆ, ನಾವು ತಪ್ಪುತ್ತಾ ಇದ್ದೇವೆ. ಹೇಗೆ ಊಟ ಮಾಡಬೇಕು ಅಂತಲೇ ಗೊತ್ತಿಲ್ಲ ನಮಗೆ. ಯಾವ ರೀತಿ ಆಹಾರ ಸೇವನೆ, ಋತು ಸಂಬಂಧವಾದಂಥ ಆಹಾರ ಸೇವನೆಗಳು, ಅದು ಕೂಡ ನಾವು ಇವತ್ತು ಮಾಡ್ತಾ ಇದ್ದೇವೆ. ದೇಹದ ಕ್ಷೀಣತೆ ಮತ್ತು ದೇಹದ ವಿನಾಶ ಇವತ್ತು ಕ್ಷಣ ಕ್ಷಣ ಮಾತ್ರದಲ್ಲಿ ಆಗ್ತಾ ಇದೆ. ತಿನ್ನುವಂಥ ಆಹಾರದಿಂದಾಗಿ, ಸೇವಿಸುವಂಥ ಗಾಳಿಯಿಂದಾಗಿ, ಕುಡಿಯುವಂಥ ನೀರಿನಿಂದಾಗಿ, ಅಥವಾ ಸೇವಿಸುವಂಥ ಆಕಳ ಹಾಲಿನಲ್ಲಿ ಕೂಡ ವಿಷಯುಕ್ತವಾದಂತಹ ಆಹಾರ ಪದ್ಧತಿ ಇವತ್ತು ಸಮಾಜದಲ್ಲಿ ಕಾಡ್ತಾ ಇದೆ. ಅದಕ್ಕೋಸ್ಕರ ಯೋಗ ಬೇಕು, ಧ್ಯಾನ ಬೇಕು, ಜಪ ಬೇಕು, ತಪ ಬೇಕು. ಇದು ಮಾತ್ರ ಇನ್ನು ಈ ಜಗತ್ತನ್ನು, ಈ ಸಮಾಜವನ್ನು ಉಳಿಸುವಂಥ ಒಂದು ಶಕ್ತಿ ಆಗ್ತದೆ. ಅದಕ್ಕೋಸ್ಕರ ನೃತ್ಯ ಭಜನೆ, ನೃತ್ಯ ಭಜನೆ ಸಾಧನೆ ಯೋಗ ಸಾಧನೆಗೋಸ್ಕರ, ಆನಂದದ ಅನುಭವಿಸಿಕೋಸ್ಕರ, ಆ ನಿತ್ಯಾನಂದ ಸ್ಥಿತಿಯನ್ನು ಪ್ರವರಿಸಲಿಕ್ಕೋಸ್ಕರ, ಆ ಆವ ಭಾವಗಳು ಶಕ್ತಿಯ ಪ್ರಭಾವ, ಅದನ್ನು ತಾವೆಲ್ಲರೂ ಅನುಭವಿಸುವಂಥ ಆ ಪರಿಸ್ಥಿತಿಯನ್ನು ಇವತ್ತು ಸಮಾಜದಲ್ಲಿ ಮಾಡುವಂಥದ್ದು ಅವಶ್ಯಕತೆ ಇದೆ. ಇವತ್ತು ರಜಾ ಸಮಯ, ಮಕ್ಕಳು ಎಷ್ಟಿದ್ದಾರೆ ನಮ್ಮ? ಯಾರ ಹತ್ರ ಅದು ಕೇಳಿದರೆ, ಅಮ್ಮನ ಹತ್ರ ಕೇಳಿದರೆ, ಏನು ಮಕ್ಕಳು ಬರಲಿಲ್ಲ, ಓದ್ತಾ ಇದ್ದಾರೆ, ಬರಿತಾ ಇದ್ದಾರೆ, ಮಲಗಿದ್ದಾರೆ, ಏನು ಮಾಡ್ತಾರೆ, ನೆಟ್ಟಲ್ಲಿರ್ತಾರೆ, ಮೊಬೈಲಲ್ಲಿರ್ತಾರೆ, ಗೊತ್ತೇ ಇಲ್ಲ. ಅಂಥ ಪರಿಸ್ಥಿತಿ ಇವತ್ತು ಸಮಾಜದಲ್ಲಿದೆ. ತಾಯಂದರು, ನಾನು ಎಷ್ಟೋ ಜನರು ತಾಯಂದ್ರ ಹತ್ರ ಕೇಳ್ತೇನೆ, ಏನು ಮಕ್ಕಳಂತಾರೆ, ಇಲ್ಲ ಅವರು ಓದ್ತಾ ಇದ್ದಾರೆ, ಬರಿತಾ ಇದ್ದಾರೆ.
ಒಂದು ದಿವಸ ಓದ್ತಾರೆ, ಬರೀತಾರೆ ಮತ್ತು ದೇವಸ್ಥಾನಕ್ಕಿಲ್ಲ, ಮಠ ಇಲ್ಲ, ಶ್ರದ್ಧಾ ಕೇಂದ್ರ ಇಲ್ಲ, ಗುರುಗಳ ಭಕ್ತಿ ಇಲ್ಲ. ದೇವರ ಭಯವೇ ಜ್ಞಾನದ ಆರಂಭ. ಇದನ್ನೇ ನಾವು ಕಳ್ಕೊಳ್ತಾ ಇದ್ದೇವೆ. ಎಚ್ಚರ ವಹಿಸಬೇಕು ತಾಯಂದ್ರು, ಎತ್ತವರು. ದೇವರ ಭಯವೇ ಜ್ಞಾನದ ಆರಂಭ. ಇದೇ ತಪ್ತಾ ಇದೆ. ಇದಕ್ಕೋಸ್ಕರ ಎಚ್ಚರಿಸುವಂಥದ್ದು ಅವಶ್ಯಕತೆ ಇದೆ. ನಾನು ಎಷ್ಟೋ ತಾಯಂದ್ರ ಹತ್ರ ಕೇಳ್ತೇನೆ, ಅಮ್ಮ ಯಾಕೆ ನಿಮ್ಮ ಮಗುವಿಗೆ ಮೂಗುತಿ ಧಾರಣೆ ಮಾಡಲಿಲ್ಲ? ಆಗ ತಾಯಂದ್ರ ಮಾತಲ್ಲಿ ಬರೋದು, ಕಾಲೇಜಿಗೆ ಹೋಗ್ತಾ ಇದ್ದಾಳೆ ಮಗಳು. ಒಂದು ದಿವಸ ಕಾಲೇಜಿಗೆ ಹೋಗ್ತಾಳೆ ಮತ್ತು ಪೊನ್ನನಿಗೆ ಹೋಗಿ ಘೋಷವಾಗ್ತಾಳೆ, ಆಗಲೇ ಗೊತ್ತಾಗೋದು ಹೋಗಿದ್ದಾಳೆ ಅಂತ. ಎಚ್ಚರ ಕೊಡಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆ, ನಮ್ಮ ಆಚಾರಗಳು ಪ್ರತಿಯೊಂದು ಈ ಸೂಕ್ಷ್ಮತೆ, ಮಹತ್ವತೆ ಇದರಲ್ಲಿ ಅಡಕವಾಗಿರ್ತದೆ. ಅದನ್ನು ಅರ್ಥ ಮಾಡಿಕೊಂಡು ನಾವೆಲ್ಲರೂ, ನಾನು ಹೇಳುವುದು, ತಿನ್ನುವುದನ್ನು ತಿನ್ನುವ ರೀತಿಯಲ್ಲಿ ತಿನ್ನಿ, ಮಾತಾಡುವನ್ನು ಮಾತಾಡುವ ರೀತಿಯಲ್ಲಿ ಮಾತಾಡಿ, ಹಿತ ಮಾತು ಮಿತ ಮಾತನ್ನು ಬಳಕೆ ಮಾಡಿ, ಎಲ್ಲರನ್ನ ಪ್ರೀತಿಸಿ, ಎಲ್ಲ ಧರ್ಮಕ್ಷೇತ್ರಗಳನ್ನು ಗೌರವಿಸಿ, ಎಲ್ಲ ಪೀಠಗಳನ್ನು ಗೌರವಿಸಿ, ಸಾಧು ಸಂತರನ್ನು ಗೌರವಿಸಿ, ಎಲ್ಲರಲ್ಲಿಯೂ ಆ ಭಗವಂತನನ್ನು ಕಾಣುವಂಥ ಮನೋಭಾವವನ್ನು ಇಟ್ಟುಕೊಳ್ಳಿ. ನಿಮಗೆ ನೋವಾಗೋದಿದ್ರೆ ನಿಮ್ಮಾಗೆ ಇನ್ನೊಬ್ಬನಿಗೂ ನೋವಿದೆ ಅಂತ ಅವನ್ನ ಅರ್ಥ ಮಾಡಿಕೊಂಡು ಈ ಬದುಕನ್ನು ನಿರ್ವಹಿಸಲಿಕ್ಕೆ ಜನನ, ಜೀವನ, ಮರಣ, ಈ ಜನನ ಮತ್ತು ಮರಣದ ಮಧ್ಯದಲ್ಲಿರತಕ್ಕಂಥ ಜೀವನ ಭಗವಂತನ ಸೇವೆ, ಬರೇ ಭಗವಂತನ ಸೇವೆ ಆಗದೆ ಸಮಾಜದಲ್ಲಿ ಎಲ್ಲರ ಆರ್ತರ, ದುಃಖಿಗಳ ಅಥವಾ ಸಂಕಷ್ಟದಲ್ಲಿರುವವರ ಅನುಕಂಪದ ಎರಡು ಮಾತಿಗೂ ಕೂಡ ಆ ಮನಸ್ಸು ಮಾಡತಕ್ಕಂಥ ಶಕ್ತಿಯ ಪ್ರಭಾವ ನಮ್ಮ ದೇಶದ ತ್ಯಾಗ ಮತ್ತು ಸೇವೆಗೆ ಶಕ್ತಿ ಕೊಟ್ಟಂಥ ನೆಲೆ. ಅದನ್ನು ಅರ್ಥ ಮಾಡಿಕೊಂಡು ಇವತ್ತು ಉದನಂತೇಶ್ವರ ಈ ದೇವಸ್ಥಾನದ ಜೀರ್ಣೋದ್ಧಾರದ ಪ್ರಕ್ರಿಯೆ ಭಾಳಷ್ಟು ದಾನಿಗಳು ಸಹಕಾರ ಕೊಟ್ಟಿದ್ದಾರೆ. ಇನ್ನಷ್ಟು ದಾನಿಗಳ ಸಹಕಾರದಿಂದ ಈ ಕ್ಷೇತ್ರದ ಎಲ್ಲ ಜೀರ್ಣೋದ್ಧಾರದ ಪ್ರಕ್ರಿಯೆ ಸಮಯೋಚಿತವಾಗಿ ರಾತ್ರಿಯಗಲು ಶ್ರಮದಾನದಿಂದ ಪಾಲ್ಪಟ್ಟಂಥ ಮತ್ತು ಊರಪರ ದಾನಿಗಳಿಂದ ಸಂಗ್ರಹ ಆದಂಥ ನಿಧಿಯಿಂದ ಸಮರ್ಪಕವಾಗಿ ಈ ದೇವಸ್ಥಾನದ ಬ್ರಹ್ಮಕಲಶ ಜೀರ್ಣೋದ್ಧಾರ ಪೂಜ್ಯ ಗುರುಗಳ ಮಾರ್ಗದರ್ಶನದಲ್ಲಿ ಎಡ್ನೀರು ಮಠದ ಗೋಪಾಲಕೃಷ್ಣ ದಕ್ಷಿಣಾಮೂರ್ತಿಯ ಅನುಗ್ರಹದಲ್ಲಿ ಇನ್ನಷ್ಟು ಕಾರ್ಯವ್ಯಾಪ್ತಿ ಬೆಳಗಿ ಬರಲಿ. ಆ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಆದಂಥ ತ್ರಿಗುಣಾತ್ಮಿಕೆ ಆದಂಥ ಮಾತಾಯಿ ಎಲ್ಲರಿಗೆ ಶ್ರೀರಕ್ಷೆಯನ್ನು ಕೊಡಲಿ. ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂಥ ಎಲ್ಲ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಎಲ್ಲ ಕ್ಷೇತ್ರದಲ್ಲಿ ಸೇವಾಕರ್ತರಾಗಿರ್ತಕ್ಕಂಥ ಎಲ್ಲರಿಗೆ ಧರ್ಮ ಪ್ರಜ್ಞೆಯ ಮೂಲಕ ಸಮಾಜ ಮತ್ತು ದೇಶ, ರಾಷ್ಟ್ರದ ಒಳಿತಿಗೋಸ್ಕರ ಎಲ್ಲ ಸದ್ಭಾವನೆಗಳನ್ನು ಪ್ರತಿಬಿಂಬಿಸ್ತಕ್ಕಂಥ ಶಕ್ತಿಯನ್ನು ಆ ಭಗವಂತ ಕೊಡಲಿ ಅಂತ ಪ್ರಾರ್ಥಿಸಿಕೊಂಡು ಒಂದು ಹರಿನಾಮ ಸಂಕೀರ್ತನೆಯನ್ನು ಹೇಳಿ ಆಶೀರ್ವಚನ ಮುಕ್ತಾಯ ಮಾಡ್ತೇನೆ. ನಾನು ಹೇಳೋದಿಷ್ಟೇ, ನಾವೆಲ್ಲರೂ ಒಟ್ಟಾಗಬೇಕು, ಒಂದಾಗಬೇಕು, ಮನಸ್ಸು ಒಳ್ಳೆಯದಾಗಬೇಕು. ಮನಸ್ಸು ಒಳ್ಳೆಯದಿಷ್ಟಷ್ಟು ಭಗವಂತ ನಮ್ಮ ಜೊತೆಯಲ್ಲಿ ಸದಾ ಇರ್ತಾನೆ. ಆ ಕಾರ್ಯವ್ಯಾಪ್ತಿ ಇನ್ನಷ್ಟು ಬೆಳಗಲಿಕ್ಕೆ ಶಕ್ತಿ ಆಗ್ತದೆ ಅಂತ ಹೇಳ್ತಾ, ಯಾವುದೇ ಗೊಂದಲಕ್ಕೆ, ಸಂಘರ್ಷಕ್ಕೆ, ಮಾನಸಿಕವಾದಂಥ ದುಗುಡ ದುಮ್ಮಾನಕ್ಕೆ ದೇವಸ್ಥಾನ ಇರುವುದಲ್ಲ. ದೇವಸ್ಥಾನ ಪವಿತ್ರ ಕ್ಷೇತ್ರ ಇದು, ನೆನಪಿಟ್ಟುಕೊಳ್ಳಿ. ದೇವಸ್ಥಾನದ ಒಳಗಿನ ಆವರಣ, ಗರ್ಭಗುಡಿಯ ಪ್ರದೇಶ, ಇದರ ಪಾವಿತ್ರತೆಯನ್ನು ಬ್ರಹ್ಮಕಲಶ ಮಾಡುವುದು ಮಾತ್ರ ಅಲ್ಲ, ದೇವಸ್ಥಾನದ ಪಾವಿತ್ರತೆಯನ್ನು ಉಳಿಸುವುದು ಕೂಡ ಅಷ್ಟೇ ಜವಾಬ್ದಾರಿಯ ಕೆಲಸ. ಇವತ್ತು ಬ್ರಹ್ಮಕಲಶ ಭಾಳಷ್ಟು ನಡೀತಾ ಇದೆ, ಆದರೆ ದೇವಸ್ಥಾನದಲ್ಲಿ ಮತ್ತು ವೈಪರೀತ್ಯಗಳು ಆಗ್ತಾ ಇದೆ. ಇದಕ್ಕೆ ಕಾರಣ ದೇವಸ್ಥಾನದ ಗರ್ಭಗುಡಿಯ ಸುತ್ತ ದೇವಸ್ಥಾನ ಪ್ರವೇಶ ಆದಮೇಲೆ ವ್ಯತಿರಿಕ್ತವಾದಂಥ ಮಾತು, ಆಕ್ರೋಶಭರಿತವಾದಂಥ ಉದ್ವೇಗ, ಮಾನಸಿಕವಾದಂಥ ಒತ್ತಡ ಆ ಪ್ರದೇಶದಲ್ಲಿ ಆಗಲೇಬಾರದು. ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ. ಅರ್ಚಕರು ಎಷ್ಟು ಪ್ರೀತಿಯಲ್ಲಿ, ಭಕ್ತಿಯಲ್ಲಿ, ಶ್ರದ್ಧೆಯಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸಿ ಭಕ್ತರಿಗೆ ಪ್ರಸಾದ ಕೊಡ್ತಾರೋ, ಅದೇ ಪ್ರಸಾದವನ್ನು ಭಕ್ತರು ಎಷ್ಟು ಪ್ರೀತಿಯಲ್ಲಿ ಸ್ವೀಕಾರ ಮಾಡ್ತಾರೋ, ಆ ಸಂದರ್ಭದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡುವಾಗ ಆ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಭಾವನೆ ಇರದೆ ಭಗವಂತನಲ್ಲೇ ಆ ಮನಸ್ಸನ್ನು ತಲ್ಲೀನಗೊಳಿಸಿ ಆ ಪ್ರಸಾದವನ್ನು ಸ್ವೀಕಾರ ಮಾಡಿದರೆ ಅಷ್ಟೇ ಪ್ರಭಾವ ಇರ್ತದೆ. ಅದು ಪ್ರಭಾವ ವಲಯವನ್ನು ನಿರ್ಮಾಣ ಮಾಡ್ತದೆ. ಆದ್ದರಿಂದ ಆ ಪರಿಸರದ ಪರಿಶುದ್ಧತೆಯನ್ನು, ಆ ಪಾವಿತ್ರತೆಯನ್ನು ಉಳಿಸುವಲ್ಲಿ ನೀವೆಲ್ಲರೂ ಪ್ರಯತ್ನಿಸಬೇಕಿದೆ. ಎಲ್ಲ ಶ್ರದ್ಧಾ ಕೇಂದ್ರದಲ್ಲಿ, ದೇವಸ್ಥಾನದಲ್ಲಿ, ಮಠಗಳಲ್ಲಿ, ಎಲ್ಲ ಶ್ರದ್ಧಾ ಕೇಂದ್ರಗಳಲ್ಲಿ ಆಗಬೇಕಾದಂಥ ಅವಶ್ಯಕತೆ ಇದೆ. ವಿಕೃತ ಕಾಮನೆಗಳು, ದುರ್ವರ್ತನೆಗಳು ಈ ವ್ಯವಸ್ಥೆಯನ್ನು ಹಾಳು ಮಾಡ್ತದೆ. ಅದಕ್ಕೋಸ್ಕರ ಬ್ರಹ್ಮಕಲಶದ ಎಷ್ಟು ಪಾವಿತ್ರತೆಯನ್ನು ಉಳಿಸಬೇಕು ಅಂತಾದರೆ ಅಷ್ಟೇ ಮತ್ತು ಆಚಾರದಲ್ಲಿ ಅದರ ದೇವಸ್ಥಾನದ ಪರಿಸರದ ಪಾವಿತ್ರತೆಯನ್ನು ಉಳಿಸುವುದು ಕೂಡ ಪ್ರತಿಯೊಬ್ಬ ಭಕ್ತನ ಕರ್ತವ್ಯ ಅನ್ನುವಂಥ ನೆಲೆಯಲ್ಲಿ ಅದನ್ನು ನಿರ್ವಹಿಸಲಿಕ್ಕೆ ದೇವರೆಲ್ಲರಿಗೂ ಶಕ್ತಿ ಕೊಡಲಿ, ಇಡೀ ಸಮಾಜಕ್ಕೆ ಆ ಭಗವಂತ ಶಕ್ತಿ ಕೊಡಲಿ ಅಂತ ಪ್ರಾರ್ಥಿಸಿ. ಬೋಲೋ ಬೋಲೋ ಸಬ್ ಮಿಲ್ ಬೋಲೋ ಓಂ ನಮಃ ಶಿವಾಯ, ಬೋಲೋ ಬೋಲೋ ಸಬ್ ಮಿಲ್ ಬೋಲೋ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬೋಲೋ ಬೋಲೋ ಸಬ್ ಮಿಲ್ ಬೋಲೋ ಓಂ ನಮಃ ಶಿವಾಯ, ಬೋಲೋ ಬೋಲೋ ಸಬ್ ಮಿಲ್ ಬೋಲೋ ಓಂ ನಮಃ ಶಿವಾಯ. ಜೋಟ್ ಜಟಾ ಮೇ ಗಂಗಾಧಾರಿ, ಜೋಟ್ ಜಟಾ ಮೇ ಗಂಗಾಧಾರಿ, ತ್ರಿಶೂಲಧಾರಿ ಢಮರು ಬಜಾವೆ, ತ್ರಿಶೂಲಧಾರಿ ಢಮರು ಬಜಾವೆ, ಢಮ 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 ಢಮರು ಬಜಾವೆ, ಢಮ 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 ಢಮರು ಬಜಾವೆ, ಗೂಗುಟಾದೋ ನಮಃ ಶಿವಾಯ, ಓಂ ಗುಟಾದೋ ನಮಃ ಶಿವಾಯ, ಓಂ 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 ನಮಃ ಶಿವಾಯ. ಬೋಲೋ ಬೋಲೋ ಸಬ್ ಮಿಲ್ ಬೋಲೋ ಓಂ ನಮಃ ಶಿವಾಯ. ಬೋಲೋ ಬೋಲೋ ಸಬ್ ಮಿಲ್ ಬೋಲೋ ಓಂ ನಮಃ ಶಿವಾಯ. ಪೂಜ್ಯರು, ಆದರಣೀಯರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರತಕ್ಕಂಥ ಎಡ್ನೀರು ಮಠದ ಸಚ್ಚಿದಾನಂದ ಭಾರತಿ ಶ್ರೀಪಾದರ ಚರಣ ಕಮಲಗಳಿಗೆ ಶರಣಾರ್ಥಿಯನ್ನು ಸಮರ್ಪಿಸಿಕೊಂಡು, ಪರಮ ಪೂಜ್ಯ ಗುರುವರಿಯರು ಕೇಶವಾನಂದ ಭಾರತಿ ಶ್ರೀಗಳನ್ನು ಸ್ಮರಿಸಿಕೊಂಡು, ಇನ್ನಷ್ಟು ಧರ್ಮ ಕಾರ್ಯದಲ್ಲಿ, ಧರ್ಮ ಪ್ರಜ್ಞೆಯಲ್ಲಿ ಭಕ್ತಾದಿಗಳಿಗೆ ಸೇವೆ ಮಾಡತಕ್ಕಂಥ ಶಕ್ತಿಯನ್ನು ಆ ಸ್ವಾಮಿ ಅನುಗ್ರಹಿಸಲಿ. ಲೋಕ ಕಲ್ಯಾಣ ಆಗಲಿ, ವಿಶ್ವಶಾಂತಿ ಆಗಲಿ, ಎಲ್ಲ ಕಡೆ ಇರತಕ್ಕಂಥ ಆಸುರಿ ಪ್ರವೃತ್ತಿ ದೂರಗೊಳಿಸಿ ಸಾತ್ವಿಕ ಮನೋಬಲದೊಂದಿಗೆ ಸಮಾಜದಲ್ಲಿ ಮುನ್ನಡೆಸಲಿಕ್ಕೆ ಬೇಕಾದಂಥ ಶಕ್ತಿಯನ್ನು ಪೀಠಗಳ ಅನುಗ್ರಹ ಮಂತ್ರಾಕ್ಷತೆಯ ಮೂಲಕ ಇನ್ನಷ್ಟು ಸಮಾಜದಲ್ಲಿ ಸಾಧು ಸಂತರ ಈ ಜಗತ್ತಿಗೆ ಬೆಳಕು ಕೊಡತಕ್ಕಂಥ ಕ್ಷಾತ್ರ ತೇಜಸ್ಸಿನ ಪ್ರಭಾವ ಈ ದೇಶದ ಸಾಂಸ್ಕೃತಿಕವಾದಂಥ ಮೌಲ್ಯಾಧಾರಿತ ಬದ್ಧತೆಯನ್ನು ಉಳಿಸಿ ಬೆಳೆಸುವಲ್ಲಿ, ಮಾನವೀಯ ಮೌಲ್ಯದ ಜೊತೆಗೆ ಸಮಾಜವನ್ನು ಬೆಳೆಸುವಲ್ಲಿ, ಬೆಸೆಯುವಲ್ಲಿ ಆ ಧೀಮಂತಿಕೆಯಲ್ಲಿ ಆ ಭಗವಂತ ಶಕ್ತಿ ಕೊಡಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಗುರುಚರಣೆಗೆ ಸಮರ್ಪಿಸ್ತಾ ಇದ್ದೇನೆ. ಜೈ ಗುರುದೇವ್ ದತ್ತ.